ಬಿಟ್ಟು ಲಾಠಿ ಚಾರ್ಜ್ ಮಾಡ್ಬೇಕು ನಮಗೆ. ನನ್ನ ಮಕ್ಕಳ ಇಲ್ಲಿರೋ ಹೋಟೆಲ್ಗೆ ಕುತ್ಕೊಂಡು ಪಕ್ಕದಲ್ಲಿ ಕುತ್ಕೊಂಡು ಆರ್ಡರ್ ಮಾಡಿದ್ರಲ್ಲ.
ಏನಕ್ಕೆ? 17 ಹೋಗ್ತಾವನ್ ಇವಾಗ. ಇಲ್ಲೇ ಬಂದ ನೋಡು ಇವನೇ.
ಇಸ್ಕೋ ಇಸ್ಕೋ, ಬಾಯ್ ಬಾಯ್.
ಭಯ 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 ಭಯ. ಸೊ ಗೈಸ್, ನಾವು ರಾಮೇಶ್ವರಂ ಕೆಫೆಗೆ ಬಂದಿದ್ದೀವಿ. ವೀಕೆಂಡ್ ಇವತ್ತು. ಯಾಕೆ ಬಂದಿದ್ದೀವೋ ನಮಗೂ ಗೊತ್ತಿಲ್ಲ. ಗೀ ಪುಡಿ ದೋಸೆ, ಗೀ ಪುಡಿ ಇಡ್ಲಿ ತಿನ್ಬೇಕಂತ ಆಶಾ ಟಿಫನ್ಸ್ಗೂ ಹೋಗಿದ್ವಿ. ಅಲ್ಲೂ ಕೂಡ ಫುಲ್ ಅಲ್ಲಿ ಇರಲಿಲ್ಲ ಆ್ಯಕ್ಚುಲಿ, ರಶ್ ಅಷ್ಟು ಇರಲಿಲ್ಲ. ಇಲ್ಲಿ ತುಂಬ ರಶ್ ಇದೆ. ಅದಕ್ಕೆ ಇಲ್ಲಿ ಕುಂದ್ಲೆ ಅಪೋಸಿಟ್ ರೋಡಲ್ಲಿ ಬಂದ್ಬಿಟ್ಟು ಇಲ್ಲಿಂದ ಝೊಮ್ಯಾಟೊ ಮಾಡ್ತಾ ಇದ್ದೀವಿ. <laughs> ಝೊಮ್ಯಾಟೊ ಸ್ವಿಗ್ಗಿ.
ಪೇ ಆನ್ ಡೆಲಿವರಿ ಮಾಡ್ಬಿಡ್ಲಾ?
ಹಾಂ, ಪೇ ಆನ್ ಡೆಲಿವರಿ, ಪೇ ಮಾಡಬೇಡ. Because ರೆಸ್ಟೋರೆಂಟ್ಗೆ ಹೋದ್ರೆ ನನ್ನ ಪ್ರಕಾರ ಒಂದು 2 ಅವರ್ಸ್ ಆಗುತ್ತೆ. ತೋರಿಸ್ತೀನಿ ಎಷ್ಟು ಜನ ಇದ್ದಾರೆ ಅಂತ ಆ ಕಡೆ ಹೋದ್ರೆ. ನಾನು ಅವಾಗಲೇ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಇವಾಗ ಇಲ್ಲಿ 22 ಮಿನಿಟ್ಸ್ಗೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಹೆಂಗೆ ಕೊಡ್ತಾರೋ 22 ಮಿನಿಟ್ಸ್ಗೆ ಗೊತ್ತಿಲ್ಲ ನನಗಂತೂ.
ನನಗೆ ಶಾಕು. ಅಲ್ಲಿ ರಾಮೇಶ್ವರಂ ಕೆಫೆಗೆ ನಾವೇ ಹೋದ್ರೇ 1 ಅವರ್ ಆಗುತ್ತೆ ಮಿನಿಮಮ್.
2 ಅವರ್ಸ್
ಆ ಲೈನಲ್ಲಿ ಬರೀ ಟಿಕೆಟ್ ಇಸ್ಕೊಳಕ್ಕೆ 1 ಅವರು. ಅದಾದ್ಮೇಲೆ ನೀವು ಆ ಕೌಂಟ್ರ್ ಹತ್ರ ಹೋಗ್ಬಿಟ್ಟು ದೋಸೆ ಇಸ್ಕೊಳಕ್ಕೆ ಇನ್ನೆಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಕುತ್ಕೊಂಡು ನಿಯರ್ ಬೈ ಲೊಕೇಶನಲ್ಲಿ ಕುತ್ಕೊಂಡು ಆರ್ಡರ್ ಮಾಡ್ತಾ ಇದ್ದೀನಿ, 20 ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ಅವ್ನು ನನಗೆ ತಂದು ಕೊಡೋಕ್ಕೆ ಐಟಮ್ನ. ನೋಡೋಣ, ಅದನ್ನು ನೋಡೇ ಬಿಡೋಣ.
ಅದು EXPERIMENT ಮಾಡ್ಬಿಡೋಣ ಆಯಿತಾ? ನಾನು ಹೋಗ್ತಾ ಆ ಕಡೆ ಹೋಗೋಣ ದೀಪು. ರಾಮೇಶ್ವರಂ ಕೆಫೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೀನಿ ನಾನು ನಿಮಗೆ.
ಅಯ್ಯೋ, ನಾವೇನಾಗೋಯ್ತು ಗೊತ್ತಾ, ಎದ್ದಿದ್ದು ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು ಇವತ್ತು. ಇಲ್ಲಿ ಬಂದಿದ್ದೆ 11:45ಗೆ, 11:45 12 ಗಂಟೆ ಅನ್ಕೊಳ್ರಿ.
ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು.
ಇದು ಈ ಕಡೆ ಬ್ರೇಕ್ಫಾಸ್ಟ್ ಟೈಮು ಅಲ್ಲ, ಊಟದ ಟೈಮು ಅಲ್ಲ, ಜನ ಇರಲ್ಲ ಅಂತ ಅನ್ಕೊಂಡು ಬಂದಿದ್ದು. ಅಂದರೆ ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ ಅಂತ ನೋಡಿದ್ರೆ ಲೈನಲ್ಲಿ 500 ಜನ ನಿಂತವ್ರೆ ಟಿಕೆಟ್ ಇಸ್ಕೊಳಕ್ಕೆ ಕೌಂಟ್ರಲ್ಲಿ. ಅದು ನೋಡೇ ಫುಲ್ಲು ಸುಸ್ತಾಗ್ಬಿಟ್ಟೆ.
ದೀಪುಗೆ ಹೋಗ್ಲಿ ಬಾ, ನಾನು ಬಿರಿಯಾನಿ ಕೊಡಿಸ್ತೀನಿ, ಇಲ್ಲಾಂದರೆ ಏನೋ ಬೇರೆ ಕೊಡಿಸ್ತೀನಿ, ಬಿರಿಯಾನಿ ಎಲ್ಲ ಏನಾದರೂ ಕೊಡಿಸ್ತೀನಿ. ಯಾಕಂದರೆ ಟೆಂಪಲ್ಗೆ ಹೋಗಿದ್ದೀವಿ ನಾವು ಇವತ್ತು, ನಾನ್ ವೆಜ್ ತಿನ್ನಲ್ಲ. ಏನಾದರೂ ಬೇರೆ ಕೊಡಿಸ್ತೀನಿ ಅಂದರೆ ಅವ್ರು ಗೀ ಪುಡಿ ಇಡ್ಲಿನೇ ಬೇಕಂತೆ. ಹಾಂ
ನನಗೆ ಒಂದು ಸತಿ ಇಡ್ಲಿ ದೋಸೆ ಏನಾದ್ರು ತಿನ್ಬೇಕಂತ ಫಿಕ್ಸ್ ಆದರೆ ನೀನು ಎಂಥ ಬಿರಿಯಾನಿ ತೊಗೊಂಬಂದ್ರು ನಾನು ತಿನ್ನಲ್ಲ.
ಅಬ್ಬಾ, ಆಗ್ತಾನ ನೋಡೋಣ. ಇವತ್ತು ಈ ಎಕ್ಸ್ಪೆರಿಮೆಂಟು ಮಾಡ್ಬಿಡೋಣ. ಅಲ್ಲಿ ಹೋದರೆ ಇಷ್ಟು ಟೈಮ್ ಆಗುತ್ತೆ, ಝೊಮ್ಯಾಟೊ ಸ್ವಿಗ್ಗಿ ಮಾಡಿದ್ರೆ ಬರುತ್ತಾ ಅಂತ.
ಇವತ್ತೇನಾದರೂ ನಾನು 20 ನಿಮಿಷದಲ್ಲಿ ಇಡ್ಲಿ ತಿಂದರೆ ರಾಮೇಶ್ವರಂ ಕೆಫೆದು, ಇನ್ ಲೈಫಲ್ಲಿ ಹೋಟ್ಲಿಗೆ ಹೋಗಲ್ಲ.
ಇನ್ನು ಇದೇ ಮಾಡ್ತಾನೆ.
ನಿಯರ್ ಬೈ ಎಲ್ಲಾನ ಬಂದು ಕಾರ್ ಹಾಕೋತೀನಿ, ಇಲ್ಲಿಂದ ಝೊಮ್ಯಾಟೊ ಮಾಡ್ಕೊಂಡು ಹೋಗ್ತೀನಿ, ಸ್ವಿಗ್ಗಿ.
ಅಂದರೆ ಫೇಮಸ್ ಹೋಟೆಲ್ಸ್ಗೆ, ಬೇರೆ ಹೋಟ್ಲೆಲ್ಲ ಖಾಲಿ ಇರ್ತವೆ, ಫೇಮಸ್ ಈ ಥರ ಹೋಟೆಲ್ಸ್ಗೆ ಹಿಂಗೆ ಮಾಡಬೇಕಲ್ಲ ದೀಪು.
ಏನು ಮಾಡೋದು ಗುರು, ಬೇರೆ ದಾರಿ ಇಲ್ಲ. ಅದಕ್ಕೆ ನೋಡಿ ಬೆಂಗಳೂರಿಗೆ ಬಂದು ಬಿಸ್ನೆಸ್ ಮಾಡೋದು ಜನ ಏನು ಎಷ್ಟು ಕೋಟಿ ಜನ ಅವರೇ ಅಂದರೆ you can't meet their demands. ಆ ಥರ ಇವಾಗ ರಾಮೇಶ್ವರಂ ಕೆಫೆ ಅಂತದ್ದು ಇದೇ ಏರಿಯಾನಲ್ಲಿ 3 ಸ್ಟೋರ್ ಓಪನ್ ಮಾಡಲಿ, 3ಕ್ಕೆ 3 ಫಿಲ್ ಆಗ್ತವೆ.
ಹೌದು, ವೈಟ್ ಫೀಲ್ಡಲ್ಲಿ ಫುಲ್ಲು ಫಿಲ್ ಆಗೋಗ್ಬಿಡುತ್ತೆ.
ವೈಟ್ ಫೀಲ್ಡ್ ಅಲ್ಲ ಇದು, ಆ್ಯಕ್ಚುಲಿ ಬಂದಿರೋದು Kundanahalli ACS layout, Brookefield ಅಂತ ಬರುತ್ತೆ ನಿಮಗೆ ಗೂಗಲಲ್ಲಿ ಹೊಡೆದ್ರೆ.
ಬ್ರೂಕ್ ಫೀಲ್ಡ್.
ಇಲ್ಲಿ ಇನ್ನೂ 3 ಬ್ರಾಂಚ್ ಇಡ್ಬೋದು ಗುರು.
ಹೌದು,
ಇಲ್ಲಿ ಸಿಗ್ದಿರಾ ಜನ ಕ್ರೌಡ್ ನೋಡಿ ನೋಡಿ ಬೇರೆ ಹೋಟ್ಲ್ಗಳಿಗೆ ಹೋಗ್ತವ್ರೆ, ಅಲ್ಲೆಲ್ಲ ಫುಲ್ ಆಗ್ತಾ ಇದಾವೆ.
ಅದು ಪಕ್ಕದಲ್ಲಿರೋ ಹೋಟೆಲೆಲ್ಲ ಫುಲ್ ಆಗಿದೆ ಅಲ್ಲ, ಮಯೂರ ಅದು ಇದು ಅಂದ್ಕೊಂಡು ನೋಡೋಣ ಇವತ್ತೇನಾಗುತ್ತೆ.
ಅಲ್ಲೂ ಕಾಲಿಡೋಕ್ಕಾಗಲ್ಲ, ಹಂಗಾಗಿದೆ ಕತೆ. ಇಲ್ಲಿ ಮೇಯ್ನ್ ಏನು ಗೊತ್ತಾ, CMRIT college ಇದೆ, ಇಂಜಿನಿಯರಿಂಗ್ ಕಾಲೇಜು, ದೊಡ್ಡ ಕಾಲೇಜ್ ಇದು ಇಡೀ ಏರಿಯಾಗೆನೆ.
ಸೊ ಎಷ್ಟೊಂದು PGಗಳಾಗ್ಬಿಟ್ಟಿದೆ ಸುತ್ತಮುತ್ತ. ಸೊ ಹೆವಿ ಕ್ರೌಡು, ಎಲ್ಲ ಕಾರ್ಪೊರೇಟ್ ಕಂಪ್ನೀಸ್ ಕೂಡ. ಎಂಥ ಲೊಕೇಶನಲ್ಲಿದೆ ಗೊತ್ತಾ ಇದು? ಇಲ್ಲಿ ಹಾಕೊಂಡಿರೋನು ಯಾರೋ ಸರಿಗೆ ಮಿಂಟು ಮಾಡ್ತಿರ್ತಾರೆ ದುಡ್ಡು.
ಆ್ಯಕ್ಚುಲಿ ನಂಗೆ ಇನ್ನೂ ಒಂದು ನೆನಪಿದೆ, ಲಾಸ್ಟ್ ಟೈಮ್ ರಾಮೇಶ್ವರಂ ಕೆಫೆಗೆ ಬಂದಾಗ ಜನ ಇರಲಿಲ್ಲ, ಅದೇನೋ ಬಾಂಬ್ ಬ್ಲಾಸ್ಟ್ ಆಗಿತ್ತು ಅದು ಇದು ಅಂತೆಲ್ಲ ಬಂದಿತ್ತಲ್ವಾ, ಅವತ್ತು ಬಂದಾಗ ಜನ ಇರಲಿಲ್ಲ. ಒಂದು ಬೆಳಗ್ಗೆ ಬಂದಿದ್ವಿ, ಮತ್ತು ಇನ್ನೂ ಒಂದು ಅವತ್ತೇ ಒಂದು ದೋಸೆಗೆ ಮಂಡೇ ಬಂದಿದ್ವಿ.
ವೀಕ್ ಡೇಲಿ ಬಂದಿದ್ವಿ ಅನ್ಸುತ್ತೆ, ವೀಕ್ ಡೇ ಕೂಡ ಅದು.
ಹೌದು
ಹಾಂ, Monday week day, just out of bomb blast.
ನೋಡೋಣ.
ನಮ್ಮ ಥರ ಜಾಬ್ಲೆಸ್ ಪೀಪಲ್ ತುಂಬ ಜನ ಇದ್ದಾರೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು.
ನಾನು ನನ್ನ ಫಸ್ಟ್ ಹೇಳ್ಬಿಟ್ಟೆ, ಏನು ಎಷ್ಟು ಜನ ಇದ್ದಾರೆ 11 ಗಂಟೆ 11:30ನಲ್ಲಿ, ನಾವತ್ತು ಲೇಟಾಗಿ ಎದ್ದಿದ್ದೆ.
ಏ ಇಲ್ಲ, ಆ್ಯಕ್ಚುಲಿ ನಾನು ಅಬ್ಸರ್ವ್ ಮಾಡಿದೆ, ಅಲ್ಲಿ ಬಂದಿರೋರೆಲ್ಲ ಪಾಪ ಬ್ಯಾಗ್ ಗೀಗೆಲ್ಲ ಹಾಕೊಂಬಂದು ಎಲ್ಲಿ ಕುತ್ಕೊಳ್ಳೋಕೆ ಜಾಗ ಇಲ್ಲ ಗುರು. ಎಲ್ಲೆಲ್ಲಿ ಸಿಕ್ತೋ ಕಾಂಪೌಂಡ್ ಮೇಲೆಲ್ಲ ಕುತ್ಕೊಂಡವ್ರೆ. ಅಲ್ಲಿ ಮುಂದೆ ಒಂದು ಪೋರ್ಷ 911 ಟರ್ಬೋ ಎಸ್ ಕೂಡ ನಿಂತೈತೆ.
ಹೌದು.
ಆಯಪ್ಪನದು ಎಲ್ಲಿ ಕೂತವನೋ ಗೊತ್ತಿಲ್ಲ.
ಹಾಂ ಯಪ್ಪ, ದೋಸೆ ತವಾ ಮೇಲೆ ಪಾಪ. ಗೈಸ್ ಎಲ್ಲಿ ಬರ್ತಿದೆ ಇನ್ನ? ಪ್ರಿಪೇರಿಂಗ, ಆರ್ಡರ್ ಡೆಲಿವರ್ಡ? ಇವ್ರ ಫೋನಲ್ಲಿ ಮಾಡಿರೋದು ನೋಡೋಣ ನೋಡೋಣ ಕೊಡಿ.
ಇಲ್ಲ ಇಲ್ಲ ಇಲ್ಲಿ ನೋಡ್ಕೋ, ನೋಡು ಎಷ್ಟು ಎಷ್ಟು ಮಿನಿಟ್ಸ್ ತೋರಿಸ್ತಿದೆ ನೋಡಿ ಇನ್ನ. ಸೊ ನಾನು ಆರ್ಡರ್ ಮಾಡಿದಾಗ 24 ಮಿನಿಟ್ಸ್ ತೋರಿಸ್ತಿತ್ತು.
ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ, 90 ಮಿನಿಟ್ಸ್ ತೋರಿಸ್ತಾ ಇದೆ.
ಹಾಂ, 19 ನಿಮಿಷನಾ? ಏನು ಡಾರ್ಲಿಂಗ್ಸ್ ಇದು?
Before time. And also ನೀವು ಅನ್ಕೊಂಡಿರ್ತೀರ ಇದು ವೈಟ್ ಫೀಲ್ಡ್ ಬ್ರೂಕ್ ಫೀಲ್ಡಲ್ಲಿದೆ, ಇವ್ರ ಮನೆಯಿಂದನೇ ಆರ್ಡರ್ ಮಾಡ್ಬೋದಂತ. ಇಲ್ಲ ಇಲ್ಲ, ನಮ್ಮ ಮನೆಯಿಂದ ರಾಮೇಶ್ವರಂ ಕೆಫೆಗೆ ಆರ್ಡರ್ ಮಾಡೋಕ್ಕಾಗಲ್ಲ, because ತುಂಬ ಡಿಸ್ಟೆನ್ಸ್ ಇದೆ.
ಡಿಸ್ಟೆನ್ಸ್ ಜಾಸ್ತಿ ಡಾರ್ಲಿಂಗ್ಸ್. ಅಲ್ಲಿಂದ ಬರೋಷ್ಟೊತ್ತಿಗೆ ದೋಸೆ ಎಲ್ಲ ಪಾಯಸ ಆಗೋಗ್ಬಿಟ್ಟಿರುತ್ತೆ.
ಬರೋದು ಇಲ್ಲ ನಮ್ಮ ಮನೆಗೆ. ಆ್ಯಕ್ಚುಲಿ ನಮ್ಮ ಮನೆಗೆ
ಅದಕ್ಕೆ ಅವ್ರು ಕಳ್ಸೋದು ಇಲ್ಲ ಅಷ್ಟು ದೂರ. ಕಾರ್ ಇಲ್ಲೇ ಬಿಟ್ಟು ಹೋದರೆ ಲಾಕ್ ಹಾಕ್ತಾರೆ, ಕಾರಲ್ಲೇ ಕುತ್ಕೋಬೇಕು.
ಕಾರಲ್ಲೇ ಕುತ್ಕೊಬೇಕು, ಎದೊಳಕ್ಕಾಗಲ್ಲ. ಕಾರಲ್ಲೇ ತಿನ್ಬೇಕು ತಾನೆ,
ನಾವೇನು ಮಾಡಿ, ಓ ಇಲ್ಲ, ಇವಾಗ ತೊಗೊಂಬಂದರೆ
ಇಲ್ಲೇ ತಿನ್ನಬೇಕು, ಮತ್ತೆ ತಿರ್ಗಾ ಆಚೆ ಹೋಗ್ತೀಯ.
ನೀರು ಪಾರು ಏನೂ ತಂದಿಲ್ಲ ನಾವು ಒಳ್ಳೆ.
ನೀರೇನಕ್ಕೆ
ಇಲ್ಲಾಂದರೆ ನೀರು ಇಲ್ಲ ಒಂದು ಬಾಟ್ಲಿ ಇಸ್ಕೊಳ್ಳೋದು ಅಷ್ಟೇ ಪಕ್ಕದಲ್ಲಿ ಯಾವ್ದಾನ ಅಂಗಡೀಲಿ. ಹಾಂ, ಇಲ್ಲೇ ಐತಲ್ಲ ನೋಡು, ಬಾಟ್ಲ್ ಕಾಣಿಸ್ತಾ ಐತಲ್ಲ.
ಹಿಂಗೆ? ಇದು ಬಾರ್ ಅಂಗಡಿದ್ದು ಬಾಟಲ್.
ಬಾರಾದ್ರೆ ನಮಗೆ ನೀರು ಬೇಕಷ್ಟೇ.
ಹಿಂಗೆ ಗೋವಾಗೆ ಹೋಗ್ಬಿಡೋಣ.
ನಾವು ಇದೆಲ್ಲ ಮಾಡಿದ್ದೀವಿ ಮುಂಚೆ, ಅಂದರೆ ಬಿಫೋರ್ ಅದ್ದಿ ವಾಸ್ ಬಾರ್ನ್. ಗೊತ್ತಿಲ್ಲ ಗೊತ್ತಿಲ್ಲ, ಸುಮ್ಮನೆ ಕಾರ್ ಎತ್ಕೊ ಹೋಗ್ತಾರೆ, ಎಲ್ಲಿ ರೋಡ್ ಕಾಣಿಸುತ್ತೋ ಎಲ್ಲಿ ಹೋಗ್ಬೇಕು ಅನ್ಸುತ್ತೋ ಹೋಗ್ತಾರೆ.
ಆ್ಯಕ್ಚುಲಿ ನಾವು ಮಂಗ್ಳೂರ್ಗೆ ಹೋಗ್ಬೇಕು ಅಂತ ಅನ್ಸತಿ ಹೋಗಿ ಗೋವಾಗೆ ಹೋಗ್ಬಿಟ್ಟಿದ್ವಿ, ನೆನಪಿದ್ಯಾ? ಅವಾಗ ನೆಕ್ಸ್ಟ್ ಡೇ ಇನ್ನೂ 2 ಡೇಸ್ ಇನ್ನೂ 2 ಡೇಸ್ ಅಂತ ಅಂದ್ಕೊಂಡು ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ವಿ ಅವಾಗ. ಏನು ಚಿಕ್ಕಮಂಗ್ಳೂರ್ಗೆ ಹೋಗಿ ಭಟ್ಕಳ್ಗೆ ಹೋಗಿ ಚಿಕ್ಕಮಂಗ್ಳೂರ್ಗೆ ಅನ್ಕೋಗಿ ಗೋವಾಗೆ ಹೋಗ್ಬಿಟ್ಟಿದ್ವಿ, ನಂಗೆ ನೆನಪಿದೆ.
ಭಟ್ಕಳ ಮೇಲೆ, ಭಟ್ಕಳ ಕಾರವಾರ ಮೇಲೆ ಗೋವಾಗೆ ಹೋಗಿ, ಗೋವಾಯಿಂದ ವಾಪಸ್ ಬೆಂಗಳೂರು.
ಭಟ್ಕಳ್ ಗೋವಾಗೆ ಹೋಗಿ ಆಮೇಲೆ ಕಾಸೇ ಇರಲಿಲ್ಲ
ಕಾಸೆಲ್ಲ ಖಾಲಿ ಆಗೋ ರೇಂಜಿಗೆ ಸುತ್ತಾಡಿದ್ರಿ
ಅವಾಗೆಲ್ಲ. ಈ ರೇಂಜ್.
ಅವಾಗ. ಯಾವುದು ನೀನು ಏನೋ ಸೀಕ್ರೆಟಾಗಿ ಇನ್ನೊಂದಷ್ಟು ಕಾಸು ಇಕ್ಕಿದ್ದೆ,
ಹ್ಞೂ ಹೌದು, ಹೇಳ್ದಿರ ಒಂದು ಸ್ವಲ್ಪ ನಾನು ಸ್ವಲ್ಪ
ನಮ್ಮ ಹತ್ರ ಇರೋದೆಲ್ಲ ಖಾಲಿ ಆಗೋಗಿತ್ತು. ಆಮೇಲೆ ಇವಳೇ ಎತ್ಕೊಟ್ಲು, ಅದು ಎಲ್ಲಿಂದ ಎತ್ಕೊಟ್ಲ ಕಾಸು ಗೊತ್ತಿಲ್ಲ.
ನಾನೇ ಎತ್ಕೊಟ್ಟೆ ಕಾಸು.
ಎಲ್ಲ ಖಾಲಿ ಆಗೋಯ್ತು ಅನ್ಕೊಂಡ, ನೋಡಿ ಇನ್ನೂ ಐತೆ ಅಂದ್ಬಿಟ್ಟು ತೋರ್ಸಿದ್ಲು. ನಾನು ಫುಲ್ ಶಾಕು, ಹ್ಞೂ ನಾ ಏನು ಏನು ಗುರು ಎಲ್ಲೆಲ್ಲಿ ಇಟ್ಟವ್ರು ದುಡ್ಡುಗಳು ಅಂತ.
ಆಮೇಲೆ ನಾನೇ ಲಾಸ್ಟಲ್ಲಿ ಬರೋವಾಗ. Okay, let's go one meet.
ಇವಾಗ ಝೊಮ್ಯಾಟೊ ಅವ್ನು ಬಂದ್ಬಿಟ್ಟು ಲಾಠಿ ಚಾರ್ಜ್ ಮಾಡ್ಬೇಕು ನಮಗೆ. ನನ್ನ ಮಕ್ಕಳ ಇಲ್ಲಿರೋ ಹೋಟೆಲ್ಗೆ ಕುತ್ಕೊಂಡು ಪಕ್ಕದಲ್ಲಿ ಕುತ್ಕೊಂಡು ಆರ್ಡರ್ ಮಾಡಿದ್ರಣ ನನ್ನ ಮಕ್ಕಳ.
ಏನಕ್ಕೆ 17 minutes.
ಏ, ಬೇಗನೆ ಬರ್ತಾನೆ ಕಣೋನು, 20 ಮಿನಿಟ್ಸ್ಗಿಂತ ಬೇಗ ಬರ್ತಾನೆ, 10-15 ನಿಮಿಷಕ್ಕೆಲ್ಲ ಬಂದ್ಬಿಡ್ತಾನೆ.
ಇದು ಝೊಮ್ಯಾಟೊ ಸ್ವಿಗ್ಗಿನ ನಾನು ದೇವರಾಣೆ ನಂಬಲ್ಲ. ಒಂದೊಂದು ಸರಿ ಅದು 17 ಮಿನಿಟ್ಸ್ ಅಂತ ತೋರಿಸುತ್ತಲ್ಲ, 50 ನಿಮಿಷ ಆದರೂ 17 ಮಿನಿಟ್ಸ್ ಅಂತಲೇ ತೋರಿಸ್ತಾ ಇರುತ್ತೆ ಅದು.
ಹೌದು, ಅವ್ರ ಟ್ರಿಕ್ ಅದು. ನಾನು ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ಪೇ ಮಾಡಬೇಡ ಸದ್ಯಕ್ಕೆ, ಅವ್ನು ಬರಲಿ ಆಮೇಲೆ ನೋಡೋಣ ಅಂತ.
ನಾನು ಅದಕ್ಕೆ ಪೇ ಆನ್ ಡೆಲಿವರಿ ಕೊಟ್ಟಿರೋದು, ಕಾಸೇನು ಕೊಟ್ಟಿಲ್ಲ.
ನೋಡೋಣ ಏನಾಗುತ್ತೆ ಅಂತ. ಯಾಕೋ ನೀನು ಇದನ್ನ
ಅವನೇನಾದರೂ ದೋಸೆ ಇಡ್ಲಿ ತಗೊಂಬಂದ್ಬಿಟ್ರೆ, ಅಣ್ಣೋ ನಿನ್ನ ಪಾದಕ್ಕೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳು ಅಂದ್ಬಿಟ್ಟು ಈಸ್ಕೊಂಡು 100 ರೂಪಾಯಿ ಟಿಪ್ಸ್ ಕೊಟ್ಬಿಡೋದು. ಎಷ್ಟು ಅಲ್ಲ, ಇವತ್ತು ನಾವು ಎಷ್ಟೊತ್ತು ಎದ್ದಿದ್ರಿ ಹೇಳು? 10:30 ಏನೋ ಎದ್ದಾಗ ಬೆಳಿಗ್ಗೆ.
ನಾನು 9:30ಗೆ ಎದ್ದಿದ್ದು.
ಥತ್ತೇರಿಕೆ.
ಅದ್ದಿ ಇಲ್ಲ ಅಂದರೆ ಹಿಂಗೆ, ಅದಕ್ಕೆ ಹಿಂಗೆ.
ಅದು is not home. This is exactly why we get spoiled. ದೊಡ್ಡವರು ಮಕ್ಕಳು ಮಾಡ್ಕೊಳ್ಳಿ ಮಕ್ಕಳು ಮಾಡ್ಕೊಳ್ಳಿ ಅಂತ ಏನು ಕೇಳ್ತಾರೆ ಹೇಳಿ? ಇದಕ್ಕೋಸ್ಕರನೇ ಹೇಳೋದು.
ಎಷ್ಟೋ ಮಾತಾಡ್ತಾ ಇದ್ದೆ ಇವತ್ತು.
ದಿಕ್ಕು ದೆಸೆ ಇಲ್ದಂಗೆ ತಿರ್ಗಾಡ್ಕೊಂಡು ಇದ್ಬಿಡ್ತವೆ ಅಂತ.
ಬೆಳಗ್ಗೆ ಎದ್ದು ಸ್ಯಾಟರ್ಡೆ ಅಲ್ವಾ, ಸೊ ಟೆಂಪಲ್ಗೆ ಹೋಗ್ಬಿಟ್ಟು ಹಾಗೆ ಏನಾನ ತಿನ್ನೋಣ ಅನ್ಕೊಂಬಂದ್ವಿ.
ಖಾಲಿ ಹೊಟ್ಟೆ. ಅದೇನು ಗೊತ್ತಾ, ಬೆಳಿಗ್ಗೆ ಎದ್ದ ತಕ್ಷಣ ಫುಲ್ ಹೊಟ್ಟೆ ಹಸಿತಾಯ್ತಾ, ಒಳ್ಳೆ ಇಡ್ಲಿ ಯಾವ್ದಾನ ಒಳ್ಳೆ ದೋಸೆ ಸಿಗುತ್ತಾ ನೋಡೋಣ ಅಂದ್ಕೊಂಡು, ಸರಿ ಆಯ್ತು ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ದು. ವಾಪಸ್ ಬರೋಗ ಅವನ ಇನ್ನು ಹಾಕು ಮ್ಯಾಪು ರಾಮೇಶ್ವರಂ ಕೆಫೆಗೆ ಅಂದ್ಬಿಟ್ಟು ಹಾಕ್ಕೊಂಡು ಬಂದಿದ್ದು. ಇಲ್ಲಿ ನೋಡಿದ್ರೆ ಇವನಪ್ಪ 2 ಕೋಟಿ ಜನ ಅವರೇ ಅಲ್ಲಿ.
ಆ್ಯಕ್ಚುಲಿ ಟ್ರಾಫಿಕ್ ಇರಲಿಲ್ಲ ಬರೋಕ್ಕೆ. ಅದು ತೋರ್ಸೋಣ ಕಣೋ ಆಮೇಲೆ ಹೋಗ್ತಾ.
2 crore people boys, I am not even kidding.
15 minutes ಬಿಡು, ಕಟ್ ಮಾಡು. ಏನು ನಿಂದ್ರೆ ಇಲ್ಲೇ ಬಂದ ನೋಡು ಇವನೇ.
ಇಸ್ಕೋ ಇಸ್ಕೋ, ಬಾಯ್ ಬಾಯ್.
ಭಯ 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 ಭಯ, ಅವ್ನು ಕೇಳಿಸಲ್ವೋ? ಇದು ಅವ್ನು ಮುಂದೆ ಹೊಟ್ಟೋದ, ಅದೇನೋ ನೋಡ್ಕೊಂಡು ಕೂತ್ಕೊಂಡ ಅವನೋ ಯಾರೋ.
ಮುಂದೆ ಹೋದ್ನ.
ಓ ಮೈ ಗಾಡ್. ಏಯ್, ದುಡ್ಡು ಕೊಟ್ಟ? ದುಡ್ಡು ಕೊಟ್ಟ?
ಹಾಂ, ಕೊಟ್ಟೆ ಕೊಟ್ಟೆ.
ಹೆಂಗೆ?
508.
ಇವಾಗ ನೀರು ತಗೊಳಕ್ ಹೋಗ್ತಾರೆ ಬಾರ್ಗೆ. ಗೀ ಪುಡಿ ಇಡ್ಲಿ ಬಿಸಿಬೇಳೆ ಬಾತ್, ಇದು ಹೆಂಗೆ ತಿನ್ನೋದಿಲ್ಲಿ? ಹೋಗ್ತಾವನ್ ಇವಾಗ ನೀರು ತಗೊಂಡ್ ಬರೋಕ್ಕಷ್ಟೇ, ಇನ್ನೇನೂ ಅಲ್ಲ. ಅವ್ರು ಬರೀ ವಾಟರ್ ಬಾಟಲ್ ಕೊಡಲ್ಲ ಅಂತ ಹೇಳಿಲ್ವಾ?
ಅವೆಲ್ಲ ಏನೋ ಕೇಳ್ತಾರೆ
ಫಸ್ಟ್ ಟೈಮ್ ಹೋಗಿದ್ದಿದ್ದಲ್ಲ ನೀನಿಲ್ಲಿ
ಅಲ್ಲಿಗೆ.
ಈ ಅಂಗಡಿಗೆ? ಏನು ಬೇಬಿ, ನಿಜ ಬಂದ್ಬಿಡ್ತಲ್ಲೋ 20 ಮಿನಿಟ್ಸ್ ಮುಂಚೆನೆ.
ಅಲ್ಲ, ಸೀರಿಯಸ್ ಆಗಿ ಎತ್ಕೋ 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 ಬೇಕಾ.
ಓಪನ್ ಮಾಡು, ಎತ್ಕೋ, ಓಪನ್ ಮಾಡಿನೇ. ಇದರಲ್ಲಿ ಇವಾಗ ಸ್ಪೂನ್ ಗೀನ್ ಕೊಟ್ಟಿದ್ರೆ ಓಕೆ, ಕೈ ತೊಳ್ಕೊಳಂಗೂ ಇಲ್ಲ.
ಸೊ ಇದು ಎಲ್ಲರಿಗೂ ಗೊತ್ತಿರೋ ಐಡಿಯಾ ಏನೋ, ನಾವು ಲೇಟಾಗಿ ಕಂಡು ಹಿಡ್ಕೊಂಡಿದ್ದೀವಿ ಅಷ್ಟೆ.
I don't see, I've never seen anyone doing this.
You don't watch anybody's videos, ಅದಕ್ಕೆ. ಹಂಗೆ ಟೇಸ್ಟ್ ಇರುತ್ತಾ ಇಲ್ಲ ಟೇಸ್ಟ್ ಆಲ್ಟರ್ ಆಗ್ಬಿಟ್ಟಿರುತ್ತಾ?
ಇಲ್ಲ, ರಾಮೇಶ್ವರಂ ಕೆಫೆ ಅಲ್ಲ, ಟೇಸ್ಟ್ ಎಲ್ಲ ಹಂಗೆ ಇರುತ್ತೆ.
ನಾನು ಬೇರೆ ವೈಟ್ ಹಾಕೊಂಬಂದ್ಬಿಟ್ಟಿದ್ದೀನಿ.
ವಾವ್, ಪ್ಲೇಟ್ಸ್ ಕೂಡ ಚೆನ್ನಾಗೇ ಕೊಟ್ಟಿದ್ದಾನೆ.
ಏನದು ಬಿಸಿಬೇಳೆ ಬಾತ್ ಲಾಸ್ಟಲ್ಲಿ ತಿನ್ನೋಣ ಅದು.
ಇದ್ರ ಮೇಲೆ ಇಡು, ಆ ಡ್ಯಾಶ್ ಬೋರ್ಡ್ ಮೇಲೆ. ಇಡ್ಲಿ ದೋಸೆ.
ಅದೇನು ದೋಸೆನಾ ಇಡ್ಲಿನಾ ಅದು? ಅದೇನದು?
ಇದು ಇಡ್ಲಿ.
ಹಾಂ, ನೀನು ತಿನ್ನು ಮತ್ತು ದೋಸೆ ನಂಗೆ ಕೊಡು.
ಸ್ಪೂನ್ ಇದೆ.
ಸ್ಪೂನು ಇದೆಯಾ? Wow,
Finally we got what we came for.
Of course ಚಲ್ತಿಯಾ. ಇವಾಗ ನಾನು ದೋಸೆ ನೀನು ಇಡ್ಲಿ, ನೀನು ದೋಸೆ ನಾನು ಇಡ್ಲಿ ತಿನ್ನೋಣ? ಅಷ್ಟೇ ಉಳಿದ್ಬಿಡ್ತಾ.
Off off
ಬಿಸಿ ಇದೆಯಾ ಸ್ವಲ್ಪ?
ಲೈಟಾಗಿ.
ಅದೇ ಒಂದು disadvantage. So guys, this is my dosa. ಚೆನ್ನಾಗಿದೆ ಆ್ಯಕ್ಚುಲಿ, ಕ್ರಿಸ್ಪಿ ಆಗಿದೆ ತಿನ್ನೋದಕ್ಕೆ.
ಆ ರೋಡಲ್ಲಿ ಹೋಗಲ್ಲ
ಸೊ ನೋಡಿ ಗೈಸ್, ರಾಮೇಶ್ವರಂ ಕೆಫೆನಲ್ಲಿ ಎಷ್ಟು ಸಾವಿರ ಜನ ಇದ್ದಾರೆ ಅಂತ ನಾನು ತೋರಿಸ್ತೀನಿ. ಆ್ಯಂಡ್ ಆಲ್ಸೋ ಪಾರ್ಕಿಂಗ್ ಇಲ್ಲ ಈ ರೋಡು, ಆ ರೋಡಲ್ಲಿ ಇದೆ ರಾಮೇಶ್ವರಂ ಕೆಫೆ. ಕಾಣಿಸ್ತಾ ಇದೆಯಾ ಜನ?
ನೋಡು, ಆಚೆ ಇನ್ನ ಕ್ಯೂ ಅಲ್ಲೇ ಎಷ್ಟು ಜನ ನಿಂತವ್ರೆ.
ನೋಡಿ, ಫುಲ್ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಜನ ಆಚೆಯಿಂದ, ಇಲ್ಲಿಂದ ಗೊತ್ತಾಗಲ್ಲ ನಿಮಗೆ. ಜನ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅಂದರೆ ಲಿಟ್ರಲಿ ಕ್ಯೂಯಿಗೇನೆ ತುಂಬ ಜನ ಇದ್ದಾರೆ. ಬಟ್ 20 ಮಿನಿಟ್ಸಿಂದ ಒಳಗಡೆನೆ ತಂದ್ಕೊಟ್ಟ ದೀಪೋನು. ಹೆಚ್ಚು ಕಮ್ಮಿ 20 ಮಿನಿಟ್ಸಲ್ಲಿ, 20 ಮಿನಿಟ್ಸಲ್ಲಿ ನಿಜವಾಗ್ಲೂ ತಂದ್ಕೊಟ್ಟ ಅವನು.
20 ಮಿನಿಟ್ಸ್.
This is one of the best things.
ಬಾ, ಇಷ್ಟು ರಶ್ ಇದ್ಕೊಂಡು ಬಂದ್ಬಿಟ್ಟು ರಾಮೇಶ್ವರಂ ಇಡ್ಲಿ ದೋಸೆ ತಿನ್ಕೊಂಡು ಹೋಗ್ತಾ ಇರೋದು ನಾವಿಬ್ರಿ ಅನ್ಸುತ್ತೆ. ಅದು ಆರಾಮಾಗಿ ಕುತ್ಕೊಂಡು.
ಆರಾಮಾಗಿ ಕುತ್ಕೊಂಡು. ಆ್ಯಕ್ಚುಲಿ ಇವ್ರ package ಕೂಡ ಚೆನ್ನಾಗಿದೆ ಆ ಥರ.
As if it's like we paid someone to go get it. ಅದು ಇವಾಗ ಹಂಗೆ ಆಗಿರೋದು. ಯಾರಿಗೋ ದುಡ್ಡು ಕೊಟ್ಟು ಕಳಿಸ್ಬಿಟ್ಟು ತಗೊಂಬಪ್ಪ ಅಂತ ಕುತ್ಕೊಂಡು ತರ್ಸ್ಕೊಂಡಂಗೈತೆ. Thanks to Swiggy,
and Zomato ಇಬ್ಬರು ಒಂದೇ ಕೆಲಸ ಮಾಡ್ತಾರೆ.
Zomato, ಸ್ವಿಗ್ಗಿಯಾ
ಆ್ಯಂಡ್ ಗೈಸ್, ಈ ಟ್ರಿಕ್ಕನ್ನ ನನಗನ್ಸಿದ ಮಟ್ಟಿಗೆ ತುಂಬ ಜನ ಯೂಸ್ ಮಾಡಿರ್ತೀರ ಅಂತ ನನಗನ್ಸುತ್ತೆ.
ಅಲ್ವಾ? ನಾನಂತೂ ಯಾರು ನೋಡಿಲ್ಲ ಈ ಟ್ರಿಕ್ ಯೂಸ್ ಮಾಡಿರೋದು. ಬಟ್ ಅಗೇನ್ ಯಾ, ಮಾಡೋರು ಮಾಡಿರ್ತಾರೆ, ನಮ್ಮ ಥರ ಸೈಕ್ ಆಗಿರೋರು.
ಸಿಕ್ಕಾಪಟ್ಟೆ ಕ್ರೇಜಿ ಆಗ್ತಾ ಇದೀವಿ ನಾವು.
ಸೊ ನಾವು you know the hack. ನಿಮಗೆ ಸಡನ್ನಾಗಿ ರಾಮೇಶ್ವರಂ ಕೆಫೆಲಿ ಹೋಗ್ಬಿಟ್ಟು ಏನಾದ್ರು ತಿನ್ನಬೇಕು ಅಂತ ಅನ್ಸಿದ್ರೆ, ಅದು especially on a weekend, don't go to the store. Go near to the store, park somewhere, order on Swiggy or Zomato, finish, you are sorted. 20 ಮಿನಿಟ್ಸಲ್ಲಿ ಬರುತ್ತೆ ನಿಮಗೆ. ಕಾರಲ್ಲೇ ಕುತ್ಕೊಂಡು ಎಂಜಾಯ್ ಮಾಡಿ, ಒಂದು ವಾಟರ್ ಬಾಟಲ್ ಎತ್ಕೊಂಡು ಹೋಗಿ, finish, you are sorted.
ಬಟ್ ಅಫ್ಕೋರ್ಸ್ ಸ್ವಲ್ಪ ಎಕ್ಸ್ಟ್ರಾ ಆಗೇ ಆಗುತ್ತೆ, that you have to bear.
Yeah, little extra. I don't think so people would worry about that.
ಹಾಂ, ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ ಅಲ್ಲ. ಕೆಲವು ಜನ ಅದನ್ನು ಹೇಳ್ಬಿಡ್ತಾರೆ, ನೀವು ಹಿಂಗೆ ಹೇಳ್ಬಿಟ್ರೆ ದುಡ್ಡು ಜಾಸ್ತಿ ಆಗಲ್ವಾ ಸ್ವಿಗ್ಗಿ ಝೊಮ್ಯಾಟೊ ಅವ್ರದ್ದು ಅಂತ ಇರುತ್ತೆ.
ಇಲ್ಲಿ 200 ರೂಪಾಯಿನೇ ಎಕ್ಸ್ಟ್ರಾ ಆಗಲಿ ಪರವಾಗಿಲ್ಲ. ಇವಾಗ ನಾನು ಅಲ್ಲಿ ಹೋಗಿ ನಿಂತ್ಕೊಂಡು ಆ ಕ್ಯೂನಲ್ಲಿ ಪರದಾಡ್ಕೊಂಡು ಎತ್ಕೊಂಡು ಬರೋ ಅಷ್ಟಿಗೆ ಎಫರ್ಟ್ಗಿಂತ ಆರಾಮಾಗಿ ಒಂದು ಮ್ಯೂಸಿಕ್ ಹಾಕೊಂಡು ಕಾರಲ್ಲಿ ಕೂತ್ಕೊಂಡು 20 ಮಿನಿಟ್ಸ್ ಅಲ್ಲಿ ಅವನೇ ತಂದು ಕೊಡ್ತಾನೆ.
ಅಲ್ಲ, ನಿಂಗೆ ಅಲ್ಲಿ ತಿನ್ನೋಕ್ಕೂ ಜಾಗ ಇರಲ್ವಲ್ಲ ನಿಂತ್ಕೊಂಡು ಕೂತ್ಕೊಂಡು.
ತಿನ್ನಕ್ಕೂ ಜಾಗ ಇರಲ್ಲ, ಕುತ್ಕೊಳ್ಳೋಕ್ಕೂ ಜಾಗ ಇರಲ್ಲ.
ಅದೇ
ಸೊ ಅದಕ್ಕೆ ಬದಲು ಇದೇ ಬೆಸ್ಟ್ ಅಲ್ಲ, ಕಾರಲ್ಲಿ ಆರಾಮಾಗಿ ಕುತ್ಕೊಂಡು ಒಂದು ವಾಟರ್ ಬಾಟಲ್ ಇಟ್ಕೊಂಡ್ರೆ ಸಾಕು, ಮುಗೀತಾ.
ಅವ್ರ ಪ್ಯಾಕ್.
ಅವರೇ ಆ್ಯಕ್ಚುಲಿ ಪ್ಯಾಕಿಂಗ್ ಅಪ್ರಿಷಿಯೇಟ್ ಮಾಡ್ಬೇಕು ರಾಮೇಶ್ವರಂ ಕೆಫೆ ಅವರು.
ಹೌದು,
ಎಲ್ಲರೂ ಏನು ಮಾಡ್ತಾರೆ, ಸಪ್ರೇಟ್ ಸಪ್ರೇಟ್ ಹಾಕ್ಬಿಡ್ತಾರೆ. ಚಟ್ನಿ ಒಂದು ಕವರು, ಸಾಂಬಾರು ಒಂದು ಕವರು ಅಥವಾ ಬಾಕ್ಸ್ಗಳಲ್ಲಿ ಹಾಕ್ಬಿಡ್ತಾರೆ. ಇವ್ರು ಹಂಗೆ ಮಾಡಿಲ್ಲ, ನೀಟಾಗಿ ನಮ್ಮದು ಪ್ಲೇಟ್ಸ್ ಇರುತ್ತಲ್ಲ, ಆ ಪ್ಲೇಟಲ್ಲೇ ಡಿವಿಷನ್ ಪ್ಲೇಟ್ಸ್ ಯೂಸ್ ಮಾಡಿಕೊಂಡು ಅದರ ನೀಟಾಗಿ ಕೊಟ್ಟವ್ರೆ.
ಮಾಡಿದ್ದಾರೆ.
So even for the people who eat on a remote location it should be easy ಅಂದ್ಬಿಟ್ಟು.
Actually that is one of the appreciating thing. ಚೆನ್ನಾಗಿ ಪ್ಯಾಕೇಜಿಂಗ್ಸ್ ಇದೆ. So yes, this is one of a trick. So ನಾನು ಇವತ್ತು ವೀಡಿಯೋ ಮಾಡ್ಬೇಕು ಅಂದ್ಕೊಂಡೇ ಇರಲಿಲ್ಲ, ಹೆಂಗೆ ಹೆಂಗೋ ವೀಡಿಯೋ ಮಾಡಿಬಿಟ್ಟೆ ಇವತ್ತು ಈ ಟ್ರಿಕ್ಕಿಂದ. ಬನ್ನಿ ಮನೆಗೆ ಹೋಗೋಣ, ಮನೆಗೆ ಹೋಗಿ ಮುಂದಿನ ಕೆಲಸ ನೋಡೋಣ
ನೋಡಿ ಎಂಥ ಸ್ಥಿತಿ ಬಂದಿದೆ ಬೆಂಗಳೂರಲ್ಲಿ. ಸುತ್ತಮುತ್ತ ಗಾಡಿ ಹಾಕೊಂಡು ಆರ್ಡರ್ ಮಾಡ್ಕೊಂಡು ತಿನ್ಬೇಕು, ನೆಟ್ಟಿಗೆ ಹೋಟೆಲ್ಗೆ ಹೋಗಕ್ಕಲ್ಲ ಇವಾಗ, ಅಷ್ಟು ಕೋಟಿ ಜನ ಅವರೇ ಬೆಂಗಳೂರಲ್ಲಿ.
ಅಷ್ಟೇ. ನಾವು ಆಶಾ ಟಿಫನ್ಸ್ಗೆ ಹೋಗಿದ್ದೆ ಹೇಳದ್ನಲ್ಲ, ಅಲ್ಲೂ ಅಷ್ಟೇ, ಅಲ್ಲೇನೂ ಇಲ್ಲ, ಅದು ದೋಸೆ ಇಡ್ಲಿನೇ ಇಲ್ಲ ಅಲ್ಲಿ, ನಮ್ಗೆ ಅದೇ ಬೇಕಿತ್ತು. So yes, we did what we could do. Guys, ನೀವು ಯಾರಾದರೂ ಇದನ್ನು ಈ ಟ್ರಿಕ್ನ ಯೂಸ್ ಮಾಡಿದರೆ ಕಮೆಂಟ್ ಮಾಡಿಪ್ಪ, ನಂಗೆ ಅನ್ಸುತ್ತೆ ಯೂಸ್ ಮಾಡಿರ್ತೀರಾ ಅಂತ ತಿಳಿಸಿ ಕಮೆಂಟ್ ಮಾಡಿ. ನಾವು ಇವಾಗ ಮನೆಗೆ ಹೊರಡುವ. ಇವತ್ತು ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇದೆ ಅಲ್ವಾ ದೀಪು?
ಇವಾಗ ಸ್ವಲ್ಪ ಪರವಾಗಿಲ್ಲ, ಅದು 1 ಗಂಟೆ ಅಲ್ವಾ, 1 ಗಂಟೆ 1:30.
ದೀಪು ನೆಕ್ಸ್ಟ್ ಎಲ್ಲಿಗೆ ಹೋಗೋಣ?
ಎಲ್ಲೂ ಇಲ್ಲಪ್ಪ, ಸೀದಾ ಮನೆಗೆ.
<laughs>